Welcome back to our new vlog. ಇವತ್ತೊಂದು experiment ಮಾಡುವ ಅಂತ. ಎಂಥ experiment ಅಂದರೆ, ಇವತ್ತೊಂದು ರೆಸಿಪಿ ಮಾಡುವ ಅಂತ ನೋಡಿದ್ದೇನೆ, ಅದನ್ನು ಮಾಡುವ ಅಂತ. ಸೊ ಹಾಗೆ experiment ಅಲ್ಲ, ಫಸ್ಟ್ ಮಾಡೋದಲ್ಲ ರೆಸಿಪಿ, ಹಾಗೆ experiment ಅಂತ ಹೇಳೋದು ಅದಕ್ಕೆ. ತುಂಬ ಈಸಿ ರೆಸಿಪಿ. ನೋಡುವಾಗ ನಾನು ಸಹ ಅಂದ್ಕೊಂಡೆ ತುಂಬ ಈಸಿ ಉಂಟು, ನಿಜವಾಗ್ಲೂ ಈಸಿ ಉಂಟು. ಬಟ್ ಗೊತ್ತಿಲ್ಲ ಹೇಗೆ ಟೇಸ್ಟ್ ಆಗ್ತದೆ, ಹೇಗೆ ಉಂಟು ಅಂತ. ಹಾಗೆ ಟ್ರೈ ಮಾಡುವ ಅಂತ ಆ ರೆಸಿಪಿ. ಹಾಗೆ ಇದರ ರೆಸಿಪಿದ್ದು ಹೆಸರು spicy garlic rice. Spicy garlic rice recipe ಇವತ್ತಿದ್ದು ಹೇಗೆ ಆಗ್ತದೆ ಗೊತ್ತಿಲ್ಲ, ನಾನು ಹೇಳ್ತೇನೆ ಹೇಗೆ. ಫಸ್ಟ್ ನಾನು ಸಹ ಟ್ರೈ ಮಾಡೋದಲ್ಲ, ಸೊ ನಾನು ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಳ್ತೇನೆ. ಚೆಂದಾದರೆ ನೀವು ಮಾಡಿ, ಇಲ್ಲಾಂದರೆ ಮಾಡಬೇಡಿ. ಈಸಿ ಉಂಟು ರೆಸಿಪಿ. ಗಾರ್ಲಿಕ್ ಇದ್ದಲ್ವ, ಸೊ ಗಾರ್ಲಿಕ್ ವೆಜಿಟೇಬಲ್ ಎಂತ ಸಹ ಹಾಕಲಿಕ್ಕಿಲ್ಲ. ಗಾರ್ಲಿಕ್, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಆಮೇಲೆ ಹಳದಿ ಪೌಡರ್, ಉಪ್ಪು, ಆಮೇಲೆ ಒಣಮೆಣಸು, ಆಮೇಲೆ ಜೀರಾ, ಸಾಸಿವೆ, ಎಣ್ಣೆ ಮತ್ತು ರೈಸ್, ಮತ್ತು ಕೊತ್ತಂಬರಿ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪು ಸಹ. ಹಾಗೆ ಒಂದು ಸ್ಮಾಲ್ ರೆಸಿಪಿ ಹೇಗೆ ಆಗ್ತದೆ ನೋಡುವ, ಚೆಂದ ಆಗ್ತದೆ ಆದರೆ ಮಾಡುವ, ಟ್ರೈ ಮಾಡುವ. ನಾನು ಸಹ ಟೊಮೆಟೊ ರೈಸ್ ಅದೆಲ್ಲ ಮಾಡ್ತೇನೆ, ಆದರೆ ಗಾರ್ಲಿಕ್ ರೈಸ್ ಮಾಡಲಿಲ್ಲ ಇಲ್ಲಿವರೆಗೆ. ಹಾಗೆ ಇದು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೇನೆ ಇದಕ್ಕೆ. ಇದಕ್ಕೆ ಉಪ್ಪು ಹಾಕಬೇಕು. ಇದು ಜೀರಾ ಪೌಡರ್, ಧನಿಯಾ ಪೌಡರ್, ಚಿಲ್ಲಿ ಪೌಡರ್. ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ಇದನ್ನೀಗ ಸರಿ ಮಿಕ್ಸ್ ಮಾಡಬೇಕು. ಕಲ್ಲಿಲ್ಲ ಜಜ್ಜಲಿಕ್ಕೆ, ಇದರಲ್ಲಿ ಪ್ಲೇಟ್ ಮೇಲೆ ಇಟ್ಟು ಜಜ್ಜಿ. ಇವಾಗ ಒಗ್ಗರಣೆ ಇಡುವ. ಒಗ್ಗರಣೆಗೆ ರೆಡಿ ಮಾಡುವ. ಆಯಿಲ್ ಹಾಕಿದೆ, ಎಣ್ಣೆ ಬಿಸಿ ಆಗ್ತದೆ. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ, ಇದು ಎಂತ ಮಾಡಿಟ್ಟಿದೆ ಮಸಾಲ, ಅದನ್ನು ಹಾಕಬೇಕು. ಮಸಾಲ ಮಿಕ್ಸ್, ಗ್ಯಾಸ್ ಆಫ್.
ಇದು ಎಂತ ಆಗ್ತದೋ ಗೊತ್ತಿಲ್ಲ, ಚಂದ ಆದರೆ ಸಾಕು. ಫಸ್ಟ್ ಟೈಮ್ ಟ್ರೈ ಮಾಡೋದಲ್ವಾ, ಗೊತ್ತಿಲ್ಲ ನನಗೆ ಫಸ್ಟು. ನೋಡುವ ಹೇಗೆ ಆಗ್ತದಂತ. ಹೀಗೆ ನೋಡಿ, ರೈಸ್ ಹಾಕಿದ್ದೇನೆ, ಈಗ ಮಿಕ್ಸ್ ಮಾಡುವ. ಎಂಥದ್ದು ಗಾರ್ಲಿಕ್ ನನಗೆ ಗೊತ್ತಾ, ಗಾರ್ಲಿಕ್ ಸ್ಪೈಸಿ ಗಾರ್ಲಿಕ್ ರೈಸ್ ಅಂತ ಬಂತು. ಸೊ ಟ್ರೈ ಮಾಡುವ ಅಂತ ಮಾಡಿದ್ದು, ನೋಡುವ ಹೇಗೆ ಆಗ್ತದೆ. ಜಾಸ್ತಿ ಇಲ್ಲ, ಸ್ವಲ್ಪ ಮಾಡಿದ್ದು, ನೋಡುವ ಫಸ್ಟ್ ಟೈಮ್ ಅಲ್ವಾ, ಚಂದ ಆದರೆ ಮಾಡುವ ಇನ್ನೊಂದು ಸಲ. ನಾನು ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ ಇದಕ್ಕೆ, ನೋಡುವ ಹೇಗೆ ಹೇಗೆ ಟೇಸ್ಟ್ ಹೇಗೆ ಆಗಿದೆ ಅಂತ. ಮಾಡಿದ್ದೇನೆ, ಹೇಗೆ ಆಗಿದೆ ಗೊತ್ತಿಲ್ಲ, ಟೇಸ್ಟ್ ಹೇಗೆ ಆಗಿದೆ ಅಂತ ನನಗೆ ಐಡಿಯಾನೇ ಇಲ್ಲ.
ಬಿಗ್ ಬಾಸ್ ಮೂರನೇ ಸ್ಥಾನದಲ್ಲಿ ಐಶ್ವರ್ಯ ಅವ್ರನ್ನ ಚೂಸ್ ಮಾಡ್ತಿದ್ದೀನಿ.
ಅಂದರೆ ನಾವೀಗ ಪಲಾವೆಲ್ಲ ಮಾಡಿದರೆ ವೆಜಿಟೇಬಲ್ ಯೂಸ್ ಮಾಡ್ತೇವೆ ಅಲ್ವಾ, ಇದಕ್ಕೆ ಎಂತ ಸಹ ಇಲ್ಲ ವೆಜಿಟೇಬಲ್, ಒಂದು ಸಿಂಪಲ್ ಅಲ್ವಾ, ಗಾರ್ಲಿಕ್ ಎಲ್ಲ ಹಾಕಿ.
ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಲ್ಲರಿಗೂ ಮುಂದೆ ಇರ್ತಾರೆ. ಕಾರ್ತಿಕ್ ನಾನು ಗಮನಿಸಿದಾಗೆ ಒಂದು ಟಾಸ್ಕ್ ರಫ್ ಆಗೋ ಟೈಮಲ್ಲಿ ಯುವರಸಗೊಂಡ ಕಾಳಜಿ ಏನಿದೆ ಅದು ನನಗೆ ತುಂಬಾ ಇಷ್ಟವಾಯಿತು.
ಹಾಗೆ ಗೊತ್ತಿಲ್ಲ ಹೇಗೆ ಆಗಿದೆ ಅಂತ, ಟೇಸ್ಟ್ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಟ್ರೈ ಮಾಡ್ತೇನೆ. ಚೆಂದಾಗಿದ್ದರೆ ಮಾಡು, ಇಲ್ಲದ್ರೆ ಬೇಡ, ನೋಡುವ.
ನಾಲ್ಕನೇ ಪ್ಲೇಸಲ್ಲಿ ಸುರೇಶ್ ಅವ್ರನ್ನ ತಗೋತೀನಿ ಬಿಗ್ ಬಾಸ್. ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಕೂಡ ಟಾಸ್ಕ್ ವಿಚಾರಕ್ಕೆ ಬಂದಾಗ ತುಂಬಾ ಆಕ್ಟಿವ್ ಆಗಿರ್ತಾರೆ. ಆ ನೋವನ್ನೆಲ್ಲ ಮರೆತು ಟಾಸ್ಕ್ ಆಟ ಆಡೋದಕ್ಕೆ ಬರ್ತಾರೆ. ಐದನೇ ಸ್ಥಾನದಲ್ಲಿ ಚೈತ್ರ ಅವ್ರನ್ನ ಚೂಸ್ ಮಾಡ್ತೀನಿ.
ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ.
ಒಂದಷ್ಟು ವಿಷಯಗಳಲ್ಲಿ ಅವರನ್ನು ಅವರು ತಪ್ಪೇನ್ ಮಾಡಿದ್ದಾರೆ ಅದನ್ನ ಸರಿಪಡಿಸ್ಕೊಂಡು ಆಟವನ್ನ ಅರ್ಥ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇರೋಣ ಅನ್ನೋ ತರ ಪ್ರಯತ್ನ ಮಾಡ್ತಾರೆ.
ಎಂತ ಅಂತ ಗೊತ್ತು, ಎಂತ ಅಂದರೆ ಸ್ಪೈಸಿ, ಹಾಂ ಖಾರ ಇದೆ, ಆದ್ರೂ ಇನ್ನೂ ಸಪ್ಪೆ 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 ಅನಿಸ್ತದೆ. ಏನೋ ನಮಗೆಲ್ಲ ತರಕಾರಿ ಎಲ್ಲ ಬೇಯಿಸಿ ಅದಕ್ಕೆ ಉಪ್ಪು ಹಾಕಿ ಆಮೇಲೆ ನಾವೆಲ್ಲ ಇನ್ನು ಟೊಮೆಟೊ ಬಾತೆಲ್ಲ ಮಾಡೋದಲ್ವಾ, ಇದೇನು ಇನ್ಸ್ಟೆಂಟಾಗಿ ಮಾಡೋದಾದರೆ ಓಕೆ, ಬಟ್ ಅಸ್ ಅಂದರೆ ಈಗ ಮಸಾಲೆ ಎಲ್ಲ ಒಂಥರ ಹಸಿ ಹಸಿ ಒಂಥರ ಸಿಗ್ತದೆ.
ಅದರ ಜೊತೆಗೆ ಮಾತು ಯಾವಾಗ ಜಾಸ್ತಿ ಆಡ್ತಾರೆ ಅಂದ್ರೆ ಯಾರಾದ್ರೂ ಅವರ ಬಗ್ಗೆ ಏನಾದ್ರೂ ಅಂದಾಗ ಅಥವಾ ಅವ್ರೇನೋ ಇರಿಟೇಷನ್ ಆಗುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ಅನ್ನ ಕೊಡ್ತಾ ಇದ್ದೀನಿ. ಯುವರಾಣಿ ಅವರ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದ್ರೆ ಆ ಫ್ಲೋ ಕಟ್ ಡೌನ್ ಆಗೋದಕ್ಕೆ ಯುವರಾಣಿ ಅವರ ಕೊಡುಗೆ ತುಂಬಾ ಕಡಿಮೆ ಅಂತ ಅನಿಸ್ತು.
ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಹಾಗಾಗಿ ಮಂಜು ಅವ್ರನ್ನ, ಅಲ್ಲಿ ಮಂಜು ಅವರು ಮತ್ತು ಗೌತಮಿ ಅವರು ಒಳ್ಳೆ ಸ್ನೇಹ ಇದೆ.
ಉಪ್ಪು ನಾವು ಫಸ್ಟ್ ಜಜ್ಜುವ ಹಾಕ್ತೇವಲ್ವ ಗಾರ್ಲಿಕ್ ಜೊತೆ, ಅದು ರೈಸ್ಗೆ ಸಿಗೋದಿಲ್ಲ ನಮಗೆ, ಅದು ಸಪ್ಪೆನೇ ಆಗ್ತದೆ.
ಹಾಗಾಗಿ ಆ ಸ್ನೇಹವನ್ನ ತುಂಬಾ ಸಲ ಬಳಸ್ಕೊಂಡ್ರು ಅಂತ ಅನಿಸ್ತು ನನಗೆ. ಟಾಸ್ಕ್ ವಿಚಾರದಲ್ಲಿ ಯುವರಾಣಿ ಪಾತ್ರ ಮಾಡಿರುವಂತ ಮೋಕ್ಷಿತ ಅವ್ರನ್ನ ಇಡಕ್ಕೆ ಕೊಡದಲ್ಲಿ ಗೌತಮಿ ಅವ್ರನ್ನ ಇಡಕ್ಕೆ ಇಷ್ಟಪಡ್ತೀನಿ.
ರೈಸ್ಗೆ ಇನ್ನೂ ನೀವು ಉಪ್ಪು ಹಾಕಬೇಕಾಗ್ತದೆ, ಅಷ್ಟೇನಿಲ್ಲ. ನನಗೆ ಏನು ಲೈಕ್ ನನಗೆ ಇಷ್ಟ ಆಗಲಿಲ್ಲ.
ಬಿಗ್ ಬಾಸ್ ಎಂಟನೇ ಆಯ್ಕೆ ಮಂಜು ಅವರು. ನಾಲ್ಕು ಕಡೆ ರಾಘವೇಂದ್ರ ಅದ್ಭುತವಾಗಿ ಮೂಡಿ ಬಂತು.
ಟೊಮೆಟೊ ಬಾತ್, ಪುಳಿಯೋಗರೆ ಅದೇನೋ ಸ್ವಲ್ಪ ಚೆಂದ ಆಗ್ತದೆ.
ಆದ್ರೆ ಕೊನೆ ಕೊನೆಗೆ ವೈಯಕ್ತಿಕವಾಗಿ ಅವರು ಆಟದಲ್ಲಿ ಇನ್ವಾಲ್ವ್ ಆಗಿರೋದಕ್ಕೆ ನನಗೆ ಇಷ್ಟ ಆಗಿರಲಿಲ್ಲ.
ಇದು ಏನೋ ಗಾರ್ಲಿಕ್ ಇದ್ದೇ ಇದಾಗ್ತದೆ, ಅದಕ್ಕೆ ಗಾರ್ಲಿಕ್ ಸ್ಪೈಸಿ ರೈಸ್
ಅದರ ಜೊತೆಗೆ ಮೇಜರ್ ಆಗಿ ನನಗೆ ಎಂಟನೇ ಸ್ಥಾನದಲ್ಲಿ ಇಡೋದಕ್ಕೆ ಕಾರಣ ಅಂದ್ರೆ, ನಾನು ಕ್ಯಾಪ್ಟನ್ಸಿ ಹಿಡಿದಾಗ ಫಸ್ಟ್ ಒಂದು ಪ್ರಾಬ್ಲಮ್ ಬರುತ್ತೆ, ಅದೇ ಇಮ್ಯುನಿಟಿ ಅನ್ನೋದು.
ಮಸಾಲೆ ಇದ್ದಲ್ಲ. ಸಾರಿ, ಇಡ್ತೀರಿ ಈಗ ಚಟ್ಟ ಅಂತ.
ಐಶ್ವರ್ಯ ಇತ್ತು. ಭವ್ಯ ಅವರು ಅದರಲ್ಲಿ ಇಂಟರ್ಫಿಯರ್ ಆಗಿರೋದು ನನಗೆ ಅಷ್ಟು ಸರಿ ಕಂಡಿಲ್ಲ.
ಎಲ್ಲೋ ಸಪ್ಪೆ ಸಪ್ಪೆ ಅನಿಸ್ತದೆ.
ಜೊತೆಗೆ ರಿಲೇಶನ್ಶಿಪ್ ಆ ಇಶ್ಯೂ ಅಷ್ಟು ದೊಡ್ಡದಾಗಿರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ನೋಡುವ, ನೀವು ಟ್ರೈ ಮಾಡಿ. ನನಗೆ ಇಷ್ಟ ಆಗಲಿಲ್ಲ ಅಷ್ಟೊಂದು.
ಮಂಜು ಅವರು ಅವರ ಏನು ಅನುಸರಣೆ ಅದನ್ನೇ ಆ ಹಾಕ್ತಾರೆ.
ನೋಡುವಾಗ ಇಷ್ಟ ಆಗ್ಬೋದು ಅಂದ್ಕೊಂಡೆ, ಇದು ನೋಡಿದರೆ ಸಪ್ಪೆ ಸಪ್ಪೆ ತರಕಾರಿ ಎಲ್ಲ ಎಂತ ಇಲ್ಲ ಇಲ್ವಲ್ಲ, ತರಕಾರಿ ಅಂತ ಸಹ ಇಲ್ಲ.
ಅವರು ಮಂಜು ಅವರಿಂದ ಜಾಸ್ತಿ ಇನ್ಫ್ಲೂಯೆನ್ಸ್ ಆದ್ರು. ಅಂದ್ರೆ ಸ್ವಲ್ಪ ಶ್ರದ್ಧೆಯಿಂದ ಭವ್ಯ ಅತಿ ಬೇಗ ಇನ್ಫ್ಲೂಯೆನ್ಸ್ ಆಗ್ತಾರೆ ಅನ್ನೋ ರೀತಿ ಕಾಣಿಸ್ತು.
ಸೊ ಹಾಗೇನೋ ಸಪ್ಪೆ ಕಾಣ್ತದೆ ನನಗೆ. ಮತ್ತು ಇದು ಗಾರ್ಲಿಕ್ಕಿದ್ದು ಅದು ಟೇಸ್ಟ್ ಸಿಗ್ತದೆ ಜಾಸ್ತಿಯಾಗಿ.
ಒಂದು ಗ್ರೂಪ್ಸ್ ಅಲ್ಲಿ ನೋಡಿದಾಗ ಪ್ಲೇಸ್ ಅಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಇದು ನಾವೆಂಥ ಪೌಡರ್ ಹಾಕಿದ್ದೇವೆ, ಧನಿಯಾ ಮಸಾಲೆ ಎಲ್ಲ ಸಿಗ್ತದೆ ಬಾಯಿಗೆ. ಅದೇನು ಸರಿ ಕಾಣಿಸಲ್ಲ, ತರಕಾರಿ ಜೊತೆ ತಿಂದರೆ ಚೆಂದ ಕಾಣ್ತದೆ. ಸೊ ನನಗಿಷ್ಟ ಆಗಲಿಲ್ಲ,
ಅಂತ ಕಾಣ್ತಿಲ್ಲ. ಉಸ್ತುವಾರಿ ಆಗಿದ್ದಾರಲ್ಲ, ಅದನ್ನ ಹೇಳಿದೆ, ಉಸ್ತುವಾರಿ ಆಗಿದ್ದಾನೆ, ಅದ್ರ ಬಗ್ಗೆ ನೋವು.
ನನಗಿಷ್ಟ ಆಗಿಲ್ಲ. ಸೊ
ಇವರಿಬ್ಬರು ಹೆಸರು ಹೇಳಿದ್ರು.
ನೀವು ಟ್ರೈ ಮಾಡಿ ಗೊತ್ತಾಗ್ಬೋದು ನಿಮಗೆ. ನನಗಂತೂ ಇಷ್ಟನೇ ಆಗಿಲ್ಲ, ಸ್ವಲ್ಪ ಸಹ ಇಷ್ಟ. ಇನ್ನು ತೋರಿಸುವಾಗ ಚೆಂದ ಆಗ್ತದೆ, ಚೆಂದ ಇರ್ಬೋದು ಅಂದ್ಕೊಂಡೆ, ಬಟ್ ಅಷ್ಟೊಂದು ಚೆಂದ ಇಲ್ಲ. ಹಾಗೊಂದು ಸಣ್ಣ ಒಂದು ವ್ಲಾಗ್ ಮಾಡುವ ಅಂತ ಟ್ರೈ ಮಾಡಬೇಕು ಅಂತ ಇತ್ತು, ಬಟ್ ವೀಡಿಯೋದಲ್ಲಿ ಟ್ರೈ ಮಾಡುವ ಅಂತ ಆಯಿತು. ನೋಡುವ, ಇದೊಂದು ಸಣ್ಣ ವ್ಲಾಗ್ ಮಾಡಿದ್ದು ನಾನು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ ಇನ್ನಷ್ಟು. ಹಾಗೆ.